ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ನೆರೆದಿರುವ ಎಲ್ಲರಿಗೂ ಶುಭ ಕಾಮನೆಗಳು. ನನ್ನ ಹೆಸರು ನಿಕಿತಾ. ಕವನದ ಶೀರ್ಷಿಕೆ ಶ್ರೀರಾಮನವಮಿಯ ದಿವಸ. ಬರೆದವರು ಗೋಪಾಲಕೃಷ್ಣ ಅಡಿಗರು. ಶ್ರೀರಾಮನವಮಿಯ ದಿವಸ ರಾಮನಾಮಾಮೃತವೇ ಪಾನಕ ಪನಿವಾರ ಕೋಸಂಬರಿ. ಶ್ರೀರಾಮನವಮಿಯ ದಿವಸ ರಾಮನಾಮಾಮೃತವೇ ಪಾನಕ ಪನಿವಾರ ಕೋಸಂಬರಿ. ಕರಬೂಜ ಸಿದ್ದೋಟಗಳ ಹೋಳು ಸೀಕರಣೆ ವ್ಯಕ್ತ ಮಧ್ಯಕ್ಕೆ ಬಂದಿರುವ ಶಬರಿ. ಕಾದುಗಾರಾದ ಮಣ್ಣೊಡಲಿನೊಳಗೆ ಕಿಡಿಕುಳಿತ ಮೂಲಾಧಾರ ಜೀವಧಾತು. ಮೋಡದ ಸಹಸ್ರಾರದೆಡೆಗೆ ತಹುಡಿಯುವ ತುರುಸು ಮೆಣ್ಣೊಡೆದು ಹಸುರು ಹೂ ಹುಲ್ಲು ಮುಳ್ಳು. ಮಣ್ಣುಟ್ಟ ಪುಟ್ಟ ಬಿತ್ತಕ್ಕೆ ಮಳಿ ಹನಿಸೇಕ ಅಶ್ವತ್ಥದ ವಿವರ್ತ ನಿತ್ಯ ಘಟನೆ. ಗುಮ್ಮಟಗಿರಿಯ ನೆತ್ತಿಯಲ್ಲಿ ಕಲ್ಲರಳಿದ್ದು ಕಾರ್ಯ ಕಾರಣದೊಂದ ಪೂರ್ವ ನಟನೆ. ನೆಲಕ್ಕಂಟಿ ಬಿದ್ದ ಆಕಾಶ ಯಾನದ ಕನಸು ಜೆಟ್ ವಿಮಾನವನ್ನೇರಿ ಕೊಂಚ ದೂರ ತೇಲಿ ಮಣ್ಣಿಗೆ ಮರಳಿ ರಾಕೆಟ್ಟು ಜ ಜಗಿದುಗುಳಿದು ತಿಂಗಳಿಗೆ ಬಡಿವಾಧುನಿಕ ವಿಕಾರ. ವೇದೋಪನಿಷತ್ತುಗಳ ಭೂತ ಕನ್ನಡಿಯೊಳಗೆ ಪಡಿ ಮೂಡಿದಾಕೃತಿಗೆ ತಾನೇ ಮುಗ್ಧ. ಮತ್ಸ್ಯ ಕೂರ್ಮ ವರಾಹ ಮೆಟ್ಟಲುಗಳೇರುತ್ತ ಹುತ್ತಗಟ್ಟಿದ್ದ ಕೈ ಕಡೆದ ನೋಟ. ಕೌಶಲ್ಯ ದಶರಥರ ಪುತ್ರ ಕಾಮೇಷ್ಟಿಗೆರೆ ಹಠತ್ತಾಗಿ ತಾಗಿರೆ ತ್ರಿಕಾಲ ಚಕ್ರ. ಆ ಸ್ಫೋಟಿಸಿತ್ತು ಸಿಡಿತಲೆ ಗರಿಷ್ಠ ತೇಜದ ಮೊನೆ. ಕೆಳಪಟ್ಟು ಮಣ್ಣುಟ್ಟು ನಿಂತ ಘಟನೆ. ಬೆಳ್ಳಂ ಬೆಳಕಿನಲ್ಲಿ ಬಿಳಿ ಹಾಯಿಗಳ ಪರದಾಟ. ಹಾಲ್ಗಡಲ ಬಗೆದೊಲೆವ ರಾಜಹಂಸ. ಅಂತರಂಗದ ಸುರುಳಿ ಬಿಚ್ಚಿ ಸರ್ಚ್ ಲೈಟ್ ಅಲ್ಲಿ ಹೆದ್ದಾರಿ ಹಾಸಿದ್ದ ರಾಮಚರಿತ. ಸಂಕಲ್ಪ ಬಲದ ಜಾಗರಣೆ ಕತ್ತಲಿನೆದೆಗೆ ಕಣೆ. ದಂಡಕಾರಣ್ಯಕ್ಕೆ ಹಗಲದೊಣ್ಣೆ. ಮಣ್ಣಿನುಡುಳಿಯ ನೆರವಿನಲ್ಲಿ ಲಂಕೆಗೆ ಬೆಂಕಿ. ಸುಟ್ಟಲ್ಲದೆ ಮುಟ್ಟೆನೆಂಬುಡಾಫೆ. ವಿಜೃಂಭಿಸಿತು ರಾಮಬಾಣ ನಿಜ ಕತ್ತಲಿಗೆ ಹತ್ತೇ ತಲೆ ನೂರಾರೆ. ಅದು ಅಸಂಖ್ಯ ಕತ್ತರಿಸಿದರೆ ಬೆಳೆವ ಬೆಳೆದು ಕತ್ತಿಗೆ ಬರುವ ಅನಾದಿ. ಕೋದಂಡ ದಂಡವೂ ಹೀಗೆ ದಂಡ. ಅತಾವ ಚಕ್ರಾರ ಪಂಕ್ತಿ ಚಕಮುಖಿ ಕಲ್ಲನ್ನುಜ್ಜುತ ಕೂತುಕೊಂಡಿದ್ದೇನೆ ಕತ್ತಲೊಳಗೆ. ಪನಿವಾರ ತಿಂದು ಪಾನಕ ಕುಡಿದು ನೋನುತ್ತ ಸ್ಫೋಟಕ್ಕೆ ಕಾದು ಕಿವಿ ಕಂಪಿಸುತ್ತ. ಷಟ್ಚಕ್ರ ರಾಕೆಟ್ಟುಗಳ ಹಂತ ಹಂತಕ್ಕೆ ಅಂಚೆ ತಲುಪಿದೆ ಸಹಸ್ರಾರಕ್ಕೆ. ಹುತ್ತುಗಟ್ಟದೆ ಚಿತ್ತ ಮತ್ತೆ ಕೆತ್ತಿತೇನು ಪುರುಷೋತ್ತಮನ ಆ ಅಂತ ರೂಪರೇಖೆ. ಹುತ್ತುಗಟ್ಟದೆ ಚಿತ್ತ ಮತ್ತೆ ಕೆತ್ತಿತೇನು ಪುರುಷೋತ್ತಮನ ಆ ಅಂತ ರೂಪರೇಖೆ. ಧನ್ಯವಾದಗಳು.